ನಗರದಲ್ಲಿ ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟುವಂತೆ ಆಗ್ರಹಿಸಿ ಅಧಿಕಾರಿಗಳಿಗೆ ಮನವಿ. ಬಾಗಲಕೋಟೆ ನಗರದಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಹಾಗೂ ಬೀಡಾಡಿ ದನಗಳ ಕಾಟವು ಮಿತಿ ಮೀರಿದ್ದು, ಪುಟ್ಟ ಮಕ್ಕಳ ಮೇಲೆ ದಾಳಿ ಪ್ರಕರಣಗಳು ಗಣನೀಯವಾಗಿ ಹೆಚ್ಚಾಗಿವೆ. ಇದಕ್ಕೆ ಕೂಡಲೇ ಸೂಕ್ತ ಪರಿಹಾರ ಕಲ್ಪಿಸಬೇಕೆಂದು ಒತ್ತಾಯಿಸಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾ ಸಾಂಸ್ಕೃತಿಕ ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸೋಮವಾರ ಪೌರಾಯುಕ್ತರು, ನಗರಸಭೆ ಹಾಗೂ ಮಾನ್ಯ ಅಪರ ಜಿಲ್ಲಾಧಿಕಾರಿ ಸೇರಿದಂತೆ ಮುಖ್ಯ ಇಂಜಿನಿಯರರು, ಬಾಗಲಕೋಟ್ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಮನವಿ ಸಲ್ಲಿಸಲಾಯಿತು. ನಗರದಲ್ಲಿ ಬೀದಿ ನಾಯಿಗಳ ಹಾಗೂ ಬೀಡಾಡಿ ದನಗಳ ಹಾವಳಿಯನ್ನು ತಡೆಗಟ್ಟಲು ಈಗಾಗಲೇ ಬಾಗಲಕೋಟ್ ನಗರಸಭೆಗೆ ಹಲವಾರು ಬಾರಿ ಜನರು ಹಾಗೂ ಜನಪ್ರತಿನಿಧಿಗಳು ಲಿಖಿತ ಹಾಗೂ ಮೌಖಿಕವಾಗಿ ಮನವಿ ಸಲ್ಲಿಸಿದ್ದಾರೆ. ನಗರದಲ್ಲಿ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ದಾಳಿ ಪ್ರಕರಣಗಳು ಹೆಚ್ಚಾಗಿವೆ. ಇತ್ತೀಚೆಗೆ ನಗರದ ಸೆಕ್ಟರ್ ನಂಬರ್ 15 ರಲ್ಲಿ ಮನೆ ಮುಂದೆ ಆಟವಾಡುತ್ತಿದ್ದ ಅಲಿನಾ ಎಂಬ 10 ವರ್ಷದ ಮಗುವಿನ ಮೇಲೆ ಬೀದಿ ನಾಯಿಯು ದಾಳಿ ಮಾಡಿ ಮಗುವಿನ ಮುಖ ಹಾಗೂ ಕಣ್ಣಿಗೆ ಗಾಯಗೊಳಿಸಿದೆ. ಗಾಯಗೊಂಡ ಮಗುವಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಸುದ್ದಿಯು ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ. ಇದರ ಕುರಿತು ನಗರಸಭೆಯವರ ಗಮನಕ್ಕೆ ತಂದರೂ ಕೂಡ ಈವರೆಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೇ ಇರುವುದು ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಶ್ರೀಧರ್ ನೀಲನಾಯಕ ಮಾತನಾಡಿ, ದೇಶದ ಮಕ್ಕಳ ಜೀವದ ಜೊತೆ ತಾವು ಆಟವಾಡುತ್ತಿದ್ದೀರಿ. ಈ ಹಿಂದೆ ಆಗಿರುವ ಇಂತಹ ಅನೇಕ ಘಟನೆಗಳ ಬಗ್ಗೆ ನೀವು ಕ್ರಮ ವಹಿಸುವುದಾದರೂ ಏನು? ಇನ್ನು ಮುಂದೆ ಇಂತಹ ಅಹಿತಕರ ಘಟನೆ ಸಂಭವಿಸಿದಲ್ಲಿ ಅದಕ್ಕೆ ತಾವೇ ನೇರವಾಗಿ ಜವಾಬ್ದಾರರಾಗಿರುತ್ತೀರಿ. ಶೀಘ್ರವಾಗಿ ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ಅ ನೀಲನಾಯಕ, ಕಾರ್ಯದರ್ಶಿಯಾದ ಶ್ರೀ ಶ್ರೀಕಾಂತ್ ಅ ನೀಲನಾಯಕ, ಸಂತೋಷ್ ಅ ನೀಲನಾಯಕ, ಬಂದೇನಮಾಜ್ ಬಾದಾಮಿ, ಲಖನ ರಕೋಡೆ, ವಾಸಿಂ ಕಲಾದಗಿ, ಶಹಿನಾಶಾ ಡಲಾಯತ್, ಇಲಿಯಾಸ್ ಮದರಖಂಡಿ, ಅಪ್ಸರ ಕಲಬುರ್ಗಿ, ಶ್ರವಣ್ ಖಾತೇದಾರ್, ಧರ್ಮ ಛಲವಾದಿ, ಅಭಿಷೇಕ್ ತಳ್ಳಿಕೇರಿ, ಇಸಾಕ್ ಮದರಖಂಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರಮುಲ್ಲಾ, ಅಮರವಾಹಿನಿ ಕನ್ನಡ ನ್ಯೂಸ್, ಬಾಗಲಕೋಟ್.
ಮತ್ತ್ ಇವತ್ತು ಎರಡು ನಾಯಿ ಕಡ್ದೈತಿ ಇವತ್ತ.
ತಾವು ಅದಕ್ಕೆ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಅವು ಏನು ಸಿಗ್ಲಾರ್ದಂಗ್ ಮಾಡ್ಬಿಡ್ರಿ ನಿಮ್ಮ ಏರಿಯಾದಾಗ.
ಅಂದ್ರ ಒಂದ ನಾಯಿ ಐತ್ರಿ ಸರ್, ಅದು ಮತ್ತೊಂದ್ ಯಾವ ನಾಯಿ ಇಲ್ಲ, ಅದು ಒಂದ್ ಐತ್ರಿ. ಅದನ್ನ ಏನ್ ಮಾಡ್ತಾರ ನೋಡ್ ಮಾಡ್ರಿ ಈಗ.
ಅದನ್ನ ಕೋಆಪರೇಟ್ ಮಾಡಿದ್ರಿ ಅಂತ ತಿಳ್ಕೊರಿ, ಆರ್ ಸಿಗ್ಲಾರ್ದ ನಿಮ್ಮ ಏರಿಯಾಕ್ ಒಟ್ಟ ಬರಂಗಿಲ್ಲ ಅವು. ಅಲ್ಲಲ್ಲ, ಬರುದೇ ಇಲ್ಲ ಅಂದ್ರೆ ಕಡಿ ದೂರ ಉಳಿತ್ರಿ ನಿಮ್ಮ ಏರಿಯಾದಾಗ ಇದನ್ ಮಾಡಾವೆ ಅಲ್ಲ.
ಇವತ್ತ ಅಲ್ಲೇ ನಿನ್ನೆ ಸುಟ್ಟು ಇಲ್ಲೇ ಹುಚ್ಚಾಡ್ತದ.
ಅಂದ್ರ ನಾವು ಒಂದಿಷ್ಟು ಸುಧಾರಣೆ ಆಗ್ಬೇಕಾಗ್ತದ್ರಿ.
ವರ್ಷದಾಗ ಎರಡೆರಡು ದೂಲ ಈತಾವ್ರಿ ಅವ್ ಹೆಚ್ಚಾಗಿ ಬಿಟ್ಟಾವ ಓಣ್ಯಾಗ.
ಅದ ಕಡಿ ಅದಕ್ಕೆ ಹೇಳಿದ್ನಿಲ್ರಿ, ನಾವು ಸ್ವಲ್ಪ ತಮ್ಮ ಏರಿಯಾದಾಗು ಅವ್ರನ್ನ ಬರ್ಲಾರ್ದಂಗ್ ಮಾಡ್ಬೋದು.